ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಸ್ಪೆಷಲ್ ಹಾಗೆ ಯುನೀಕ್ ಆದ hairstyle ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಈ ಥರ hairstyle ನ ಭವಿಷ್ಯ ಯಾರೂ ಮಾಡಿರಲಿಕ್ಕಿಲ್ಲ. ಉದ್ದ ಕೂದಲಿದ್ದಾಗ ಯಾವ ಥರ hairstyle ಮಾಡ್ಕೊಳ್ಳೋದು ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ ಆಗಿರುತ್ತೆ. ಉದ್ದ ಕೂದಲಿದ್ದವರು ಯಾವುದಾದ್ರೂ ಫಂಕ್ಷನ್ಗೆ ಹೋಗಬೇಕು ಅಂದರೆ ಯಾರ್ದಾದ್ರೂ ಸಹಾಯ ತಗೊಂಡೇ hairstyle ಮಾಡ್ಕೊಳ್ಬೇಕಾಗತ್ತೆ. ಯಾಕಂದರೆ ಫಂಕ್ಷನ್ಗೆ ಅಂದರೆ ಸ್ಪೆಷಲಾಗಿ ಏನಾದರೂ ಚೇಂಜಸ್ ಇರಲಿ ಅಂದ್ಕೊತೀವಿ, ಆದರೆ ನಾವೇ ಸೆಲ್ಫ್ ಹಾಕ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ನಾನಿವತ್ತು ಸ್ವಲ್ಪ ಯುನೀಕ್ ಆಗಿರಲಿ ಅಂತ ಒಂದು ಸ್ಪೆಷಲ್ hairstyle ನ ತೋರಿಸ್ಕೊಡ್ತಾ ಇದ್ದೀನಿ. ಈ hairstyle ನಾವೇ ಸೆಲ್ಫಾಗಿ ಈಸಿಯಾಗಿ ಹಾಕ್ಕೊಳ್ಬೋದು. ಮೊದಲನೇದಾಗಿ ನಾವು ಕೂದಲೆಲ್ಲ ನೀಟಾಗಿ ಬಾಚ್ಕೊಂಡು ಫ್ರಂಟ್ ಹೇರ್ ಸೆಟ್ಗೆ ಒಂದು ರಬ್ಬರ್ ಹಾಕ್ಕೊಂಡಿದ್ದೀನಿ, ಅಥವಾ ಸ್ವಲ್ಪ ಕೂದಲು ತೆಗೆದು ಒಂದು ಹೇರ್ ಕ್ಲಿಪ್ ಹಾಕ್ಕೊಳ್ಬೋದು. ಆನಂತರ ಒಂದು ಹೇರ್ ಬ್ಯಾಂಡನ್ನ ಉಳಿದಿರೋ ಕೂದಲಿಗೆ ಹಾಕ್ಕೊಂಡು ಒಂದು ಜುಟ್ಟು ಹಾಕ್ಕೊಂಡಿದ್ದೀನಿ. ಇವಾಗ ಆ ಕೂದಲಿನಲ್ಲಿ ಎರಡು ಪಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಎರಡು ಪಾರ್ಟ್ ಇರೋ ಕೂದಲಲ್ಲಿ ಇನ್ನೂ ಒಂದು ಪಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಅದಾದ ನಂತರ ಅದರಲ್ಲಿ ಇನ್ನೊಂದು ಪಾರ್ಟ್ ತೆಗಿತಾ ಇದ್ದೀನಿ. ಅಂದರೆ ಒಂದು ಸೈಡ್ ಕೂದಲಲ್ಲಿ 4 ಪಾರ್ಟ್ ಮಾಡಿಕೊಂಡು ಅದರಲ್ಲಿ ಚಿಕ್ಕ ಚಿಕ್ಕದಾಗಿ ಜಡೆನ ಹಾಕ್ಕೊಳ್ತಾ ಹೋಗ್ತೀನಿ. ಈ hairstyle ತುಂಬ ಸಿಂಪಲ್ಲು, ಯಾರು ಬೇಕಾದರೂ ಮಾಡ್ಕೊಳ್ಬೋದು. ಸ್ವಲ್ಪ ಟೈಮ್ ತಗೊಳುತ್ತೆ, ಆದರೂ ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ, ಡಿಫ್ರೆಂಟಾಗಿರುತ್ತೆ. ಹಾಗಾಗಿ ಈ hairstyle ನ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಉದ್ದ ಕೂದಲಿರೋರ್ಗಂತೂ ಇದೇ ಒಂದು ಸೆಲ್ಫ್ hairstyle ಬೆಸ್ಟ್ ಅನಿಸುತ್ತೆ. ನಾನಿವಾಗ ಒಂದು ಪಾರ್ಟಿಗೆ ಫುಲ್ ತುದಿ ತನಕ ಜಡೆ ಹಾಕಿ ಸ್ವಲ್ಪ ಕೂದಲು ಬಿಟ್ಟು ಅದಕ್ಕೊಂದು ಹೇರ್ ಬ್ಯಾಂಡ್ ಹಾಕಿ ಇಟ್ಕೊಳ್ತಾ ಇದ್ದೀನಿ, ಯಾಕಂದರೆ ಜಡೆ ಬಿಚ್ಚೋಗಬಾರ್ದು ಅಂತ. ಇವಾಗ ಇನ್ನೊಂದು ಸ್ವಲ್ಪ ಕೂದಲನ್ನು ತಕ್ಕೊಂಡು ಅದಕ್ಕೆ ಮತ್ತೆ ಜಡೆ ಹಾಕ್ಕೊಳ್ತಾ ಹೋಗ್ತೀನಿ. ಇಂಪಾರ್ಟೆಂಟ್ ಏನಂದರೆ ಯಾವ ಜಡೆನೂ ಒಂದು ಚಿಕ್ಕದು ಒಂದು ದೊಡ್ಡದು ಅಥವಾ ಒಂದು ತೆಳ್ಳಗಿನ ಜಡೆ ದಪ್ಪ ಜಡೆ ಆಗಬಾರ್ದು, ಎಲ್ಲ ಕೂದಲು ಸೇಮ್ ತಗೊಳ್ಬೇಕು. ಹಾಗೆ ಜಡೆ ಹಾಕ್ಕೊಂಡು ಒಂದಾದ ನಂತರ ಒಂದು ಕೂದಲಿಗೆ ಈ ಥರ ರಬ್ಬರ್ ಬ್ಯಾಂಡ್ ಹಾಕ್ಕೊಳ್ತಾ ಹೋಗಬೇಕು. ಹಾಗೆ ಉಳಿದಿರೋ ಕೂದಲಿಗೂ ಸಹ ಅದೇ ರೀತಿ ಜಡೆ ಹಾಕ್ಕೊಳ್ತಾ ಹೋಗಬೇಕು. ಅಂದರೆ ಈ ಕಡೆ 4 ಜಡೆ ಹಾಕ್ಕೊಳ್ತಾ ಇದ್ದೀನಿ ಒಂದು ಪಾರ್ಟಲ್ಲಿ. ಈ ಥರ ಚಿಕ್ಕ ಚಿಕ್ಕ ಜಡೆ ಹಾಕಿದ ನಂತರ 4 ಥರ hairstyle ಮಾಡಿ ತೋರಿಸಿದ್ದೀನಿ. ಎಲ್ಲೂ ವೀಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಪೂರ್ತಿಯಾಗಿ ವೀಡಿಯೋನ ನೋಡಿ. ನನ್ನ ಎಲ್ಲ ವೀಡಿಯೋಗಳು ನಿಮಗೆ ಇಷ್ಟ ಆಗ್ತಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಮಗೆ ಮುಂದಿನ ವೀಡಿಯೋ ಮಾಡೋಕ್ಕೆ ಸಪೋರ್ಟಿವ್ ಆಗಿರುತ್ತೆ. ಹಾಗೆ ಯಾರೆಲ್ಲ ಹೊಸಬರು ನೋಡ್ತಿದ್ದೀರಾ, ನನ್ನ ಎಲ್ಲ ಹಳೆ ವೀಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ಹಾಗೆ ಯಾರಾದರೂ long hair ಇರೋರು ನಿಮಗೆ ಪರಿಚಯ ಇದ್ದರೆ ಅವ್ರ ಜೊತೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಈ ಥರ ಚಿಕ್ಕ ಚಿಕ್ಕದಾಗಿ ಒಂದು ಸೈಡ್ ಜಡೆ ಹಾಕ್ಕೊಂಡಿದ್ದೀನಿ. ಹಾಗೆ ಇನ್ನೊಂದು ಸೈಡ್ ಕೂದಲಿತ್ತಲ್ವ, ಅದಕ್ಕೆ ನಾರ್ಮಲ್ ಜಡೆ ಹಾಕ್ಕೊಳ್ತಾ ಇದ್ದೀನಿ. ನಾರ್ಮಲ್ ಜಡೆಗೆ 3 ಪಾರ್ಟ್ ಮಾಡ್ಕೊತೀವಿ, ಆದರೆ ಇಲ್ಲಿ 2 ಪಾರ್ಟ್ ಮಾಡಿಕೊಂಡು ಇನ್ನೊಂದು ಪಾರ್ಟಾಗಿ ಆ ಚಿಕ್ಕ ಚಿಕ್ಕ ಜಡೆ ಹಾಕಿದ್ನಲ್ವ ಅದರಲ್ಲಿ ಒಂದೊಂದೇ ತಗೊಂಡು ಈ ಥರ ಜಡೆ ಹಾಕ್ಕೊಳ್ತಾ ಹೋಗ್ತೀನಿ.
ಜಡೆ ಪೂರ್ತಿ ಹಾಕಾದ ನಂತರ ಜಡೆಯ ತುದಿ ತಕ್ಕೊಂಡು ಈ ರೀತಿಯಾಗಿ ಸುತ್ತಕೊಂಡು ಒಂದು ಹೇರ್ ಕ್ಲಿಪ್ನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಡಿಫ್ರೆಂಟಾಗಿ ಚೆನ್ನಾಗಿ ಬಂದಿದೆ ಅಲ್ವಾ? ಹಾಗಾದರೆ ಇನ್ನೊಂದು ಹೇರ್ ಸ್ಟೈಲ್ನ ತೋರಿಸ್ಕೊಡ್ತೀನಿ. ಈ ಹೇರ್ ಸ್ಟೈಲಲ್ಲಿ ಇನ್ನೊಂದು ಸೈಡು ಕೂಡ ಚಿಕ್ಕ ಚಿಕ್ಕದಾಗಿ ಜಡೆ ಹಾಕ್ಕೊಳ್ತಾ ಇದ್ದೀನಿ. ಇದೆರಡು ಸೈಡ್ ಜಡೆಗಳನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಒಟ್ಟು ನನ್ನ ಕೂದಲೆಂತಿಗೆ 8 ಜಡೆ ಆಗಿದೆ. ನೀವು ಈ ರೀತಿ ಎಷ್ಟು ಬೇಕಾದರೂ ಚಿಕ್ಕ ಚಿಕ್ಕ ಜಡೆನ ಹಾಕ್ಕೊಳ್ಬೋದು. ಹಾಗೆ ಇವೆಲ್ಲ ಜಾಯಿಂಟ್ ಮಾಡಿಕೊಂಡು ತುದಿಗೆ ಒಂದು ಹೇರ್ ಬ್ಯಾಂಡನ್ನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇದು ಒಂಥರ ಡಿಫ್ರೆಂಟಾಗಿರೋ hairstyle. ಇದು ಸಿಂಪಲ್ಲು ಇಷ್ಟೇ. ಇದು ನೋಡಿ, ಫಂಕ್ಷನ್ಗೆಲ್ಲ ಈ ರೀತಿ ಹಾಕ್ಕೊಂಡು ಹೋಗ್ಬೋದು. ನೀವು ಟ್ರೆಡಿಷ್ನಲ್ ಡ್ರೆಸ್ ಆದರೆ ಈ ಥರ ತುದಿಗೊಂದು ಹೇರ್ ಬ್ಯಾಂಡ್ ಹಾಕ್ಕೊಳ್ಳಿ. ಮಾಡ್ರನ್ ಡ್ರೆಸ್ ಆದರೆ ಹೇರ್ ಬ್ಯಾಂಡನ್ನು ಹಾಕ್ಕೊಳ್ಳೋದು ಬೇಡ, ಹಾಗೆ ಬಿಟ್ಕೊಂಡು ಹೋಗ್ಬೋದು. ಹಾಗೆ ಇನ್ನೊಂದು hairstyle ಅಂದರೆ ಇದೇ ಜಡೆಯಿಂದನೇ ಒಂದು ಹೇರ್ ಬನ್ ಮಾಡ್ಕೊಳ್ತಾ ಇದ್ದೀನಿ. ಕೂದಲು ಉದ್ದ ಬಿಟ್ಕೊಳ್ಳೋದು ಇಷ್ಟ ಇಲ್ಲ ಅಂದರೆ ಹೇರ್ ಬನ್ ಡಿಫ್ರೆಂಟ್ ಆಗಿರಬೇಕಂದ್ರೆ ಈ ಥರ ಎಲ್ಲ ಜಡೆಗಳನ್ನು ಮೇಲ್ಗಡೆ ಹೀಗೆ ಸುತ್ಕೊಳ್ತಾ ಬರಬೇಕು, ಆವಾಗ ಹೇರ್ ಬನ್ ಆಗುತ್ತೆ. ಈ ಹೇರ್ ಸ್ಟೈಲ್ಗೆ ಯಾರಾದರೂ ಹೆಲ್ಪ್ ತಗೊಂಡ್ರೆ ಹೇರ್ ಬನ್ ಇನ್ನೂ ಡಿಫ್ರೆಂಟಾಗಿ ಚೆನ್ನಾಗಿ ಕಾಣಿಸುತ್ತೆ. ಉದ್ದ ಕೂದಲಿರೋರ್ಗಂತೂ ಈ ಥರ ಮಾಡ್ಕೊಂಡು ಹೇರ್ ಬನ್ ಮಾಡಿಕೊಂಡ್ರೆ ಎಷ್ಟು ದಪ್ಪ ಕೂದಲಿದೆ ಅನಿಸುತ್ತೆ, ಅಷ್ಟು ದೊಡ್ಡ ಹೇರ್ ಬನ್ ಆಗುತ್ತೆ. ನಾವೇ ಸ್ವಲ್ಪ ಮಾಡ್ಕೊಳ್ಬೋದು. ನಾವು ಸ್ವಲ್ಪ ಮಾಡಿಕೊಂಡ್ರೆ ಸ್ವಲ್ಪ ನೋಡ್ಕೊಂಡು ನೀಟಾಗಿ ಮಾಡ್ಕೊಳ್ಬೇಕು. ನೋಡಿ, ಸಿಂಪಲ್ಲಾಗಿ ಒಂದು ಹೇರ್ ಬನ್ ರೆಡಿ ಮಾಡ್ಕೊಂಡಿದ್ದೀನಿ. ನಿಮಗೆ ಈ hairstyle ಕೂಡ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಹಾಗೆ ಇನ್ನೊಂದು ಹೇರ್ ಸ್ಟೈಲ್ನ ತೋರಿಸ್ಕೊಡ್ತೀನಿ. ಇದು ಕೂಡ ಸಿಂಪಲ್ಲು, ಅದೇ ಥರ ಸಿಂಪಲಾಗಿ ಎಲ್ಲ ಜಡೆ ಹಾಕ್ಕೊಂಡ್ರೆ ಸಿಂಪಲ್, ಅದೇ ಜಡೆಗೆ ಅದೇ ಚಿಕ್ಕ ಚಿಕ್ಕ ಜಡೆಯಿಂದನೇ ಇವಾಗ ಒಂದು ದೊಡ್ಡ ಜಡೆನ ಒಂದೇ ಜಡೆ ಮಾಡ್ಕೊಳ್ತಾ ಇದ್ದೀನಿ.
ಎಷ್ಟು ಜಡೆಗಳಿದೆ ಅಂತ ಲೆಕ್ಕ ಮಾಡಿಕೊಂಡು 3 ಪಾರ್ಟ್ ಮಾಡಿಕೊಂಡು ಈ ರೀತಿಯಾಗಿ ಜಡೆ ಹಾಕ್ಕೊಳ್ತಾ ಹೋದರೆ ಯುನೀಕ್ ಆದ ಜಡೆ, ಡ್ರ್ಯಾಗನ್ ಜಡೆ ರೆಡಿ ಆಯಿತು. ಈ ಜಡೆಗೆ ಒಂದು ಡಿಫ್ರೆಂಟ್ ಆದ ಹೆಸರಿಟ್ಟಿದ್ದೀನಿ, ಡ್ರ್ಯಾಗನ್ ಜಡೆ ಅಂತ. ಈ ಥರ hairstyle ನೀವು ಎಲ್ಲೂ ನೋಡಿರೋಕ್ಕೆ ಸಾಧ್ಯ ಇಲ್ಲ ಅನಿಸುತ್ತೆ ನನಗೆ, ನಾನು ನೋಡಿದ ಮಟ್ಟಕ್ಕೆ. ಓಕೆ ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಕೂಡ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ನಾನು hairstyle with vlog ಚಾನಲ್ನ ಯಶು ಆಚಾರ್ಯ. ಮುಂದಿನ ವಿಡಿಯೋ ಜೊತೆಗೆ ಮತ್ತೆ ಭೇಟಿ ಆಗ್ತೀನಿ. Thank you.